ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆ ನೋಡುವ. ದರ್ಶನವನ್ನು ಕಾಪಾಡುವ ಶನೀಶ್ವರ. ಕೈಗಾದಲ್ಲಿ ನಟನ ಪರವಾಗಿ ವಿಶೇಷ ಪೂಜೆ ಸಲ್ಲಿಸಿದ ಭಾವ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧಿತರಾಗುವ ದರ್ಶನ್ ಆದಷ್ಟು ಬೇಗ ನಿರ್ದೋಷಿ ಹೊರಬರಲಿ ಎಂದು ಪ್ರಾರ್ಥಿಸುವ ನಟನ ಅಕ್ಕನ ಗಂಡ ಶನಿವಾರ ಇಲ್ಲಿನ ಕೈಗಾದ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ದರ್ಶನ್ ಅವರ ಸೋದರ ದಿವ್ಯಾ ಹಾಗೂ ಅವರ ಪತಿ ಮಂಜುನಾಥ್ ಅವರು ಉದ್ಯೋಗ ನಿಮಿತ್ತ ಕೈಗಾದಲ್ಲಿದ್ದಾರೆ. ಭಾವ ಮಂಜುನಾಥ್ ಶನಿವಾರ ಬೆಳಿಗ್ಗೆ ಕೈಗಾ ಟೌನ್ಶಿಪ್ನಲ್ಲಿರುವ ರಾಮಲಿಂಗೇಶ್ವರ ಶನೀಶ್ವರ ದೇವಸ್ಥಾನದಲ್ಲಿ ದರ್ಶನ್ ಹೆಸರಿನಲ್ಲಿ ಪೂಜೆ ಸಲ್ಲಿಸಿದ್ದಾರೆ. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಂಜುನಾಥ್, ದರ್ಶನ್ ಮನೆಯಲ್ಲಿ ಎಲ್ಲರಂತೆ ಶಾಂತವಾಗಿ ಇರುತ್ತಾರೆ. ಕಾರವಾರಕ್ಕೂ ಸಾಕಷ್ಟು ಬಾರಿ ಬಂದಿದ್ದಾರೆ. ಆದರೆ ಅವರಿಗೆ ಕೆಲವರು ಕಿರಿಕಿರಿ ಮಾಡುತ್ತಾರೆ. ಕೆಲವರು ಅವರನ್ನು ಪ್ರಚೋದಿಸುವುದರಿಂದ ಈ ರೀತಿ ಅವರ ಸ್ವಭಾವ ಬದಲಾಗುತ್ತದೆ. ದರ್ಶನ್ ಹಾಗೂ ಪವಿತ್ರ ಗೌಡ ಜೊತೆಗಿದ್ದರೂ ಯಾರಿಗೂ ಮೋಸವಾಗದಂತೆ ಬದುಕಿದ್ದಾರೆ. ಈ ಪ್ರಕರಣ ಕುಟುಂಬದ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಅವರು ಈ ಪ್ರಕರಣದಿಂದ ಆದಷ್ಟು ಬೇಗ ಹೊರಟ ಬರಲಿ ಎಂದು ದೇವರತ್ರ ಪ್ರಾರ್ಥನೆಯನ್ನು ಮಾಡುತ್ತೇನೆ. ಅದೇ ರೀತಿ ಕನ್ನಡದಲ್ಲಿ ಡಾರ್ಕ್ ಥ್ರಿಲ್ಲರ್ ಜೊತೆ ಹಾಸ್ಯವನ್ನು ಬೆರೆಸಿ ಮಾಡುವ ಸಿನಿಮಾಗಳು ಅಪರೂಪ. ಈ ಒಂದು ಸ್ಥಾನವನ್ನು ತುಂಬಿಕೊಳ್ಳಲು ಶೆಫ್ ಚಿದಂಬರಂ ಸಿನಿಮಾ ಮಾಡಿದೆ. ತನ್ನ ಮನೆಯ ಪಾತ್ರವನ್ನು ಅಡವಿಟ್ಟು ಶೆಫ್ ಚಿದಂಬರಂ ಅಚಾನಕ್ ಆಗಿ ಒಂದು ಸಂಕಷ್ಟದಲ್ಲಿ ಸಿಲುಕಿಕೊಳ್ಳುತ್ತಾರೆ. ಅದರಿಂದ ಹೇಗೆ ಹೊರಬರಲು ಏನೆಲ್ಲ ಮಾಡುತ್ತಾರೆ ಎನ್ನುವುದು ಚಿತ್ರದ. ಒಂದೆಡೆ ಆತನ ಜೀವನಕ್ಕೆ ಅಚಾನಕ್ ಎಂಟ್ರಿ ಕೊಡುವ ಮೋನಾ ಹೇಗೆ ಪರಿಣಾಮ ಬೀರುತ್ತಾಳೆ, ಇದರಿಂದ ಚಿದಂಬರಂ ಮತ್ತು ಪ್ರೇಯಸಿಯ ನಡುವೆ ಏನಾಗುತ್ತದೆ, ಎಲ್ಲ ಅಂಶಗಳ ಮೇಲೆ ಕತೆ ಬೆಳಕು ಚೆಲ್ಲುತ್ತದೆ. ವಿಭಿನ್ನ ಶೈಲಿಯ ಪ್ರಯತ್ನವನ್ನು ನಿರ್ದೇಶಕ ಆನಂದ್ ರಾಜ್ ಮಾಡಿರುವುದು ಕಾಣುತ್ತದೆ. ಆದರೆ ಕೆಲವೆಡೆ ಹಾಸ್ಯದ ಸನ್ನಿವೇಶಗಳಿದ್ದರೂ ಅಷ್ಟಾಗಿ ನಗಿಸುವುದಿಲ್ಲ. ಒಬ್ಬ ಡಾನ್, ಮಂತ್ರಿ, ಭ್ರಷ್ಟ ಪೊಲೀಸ್ ಅಧಿಕಾರಿ ಸೇರಿ ಹಲವು ಪಾತ್ರಗಳು ಮಜವಾಗಿವೆ. ಕೆಲವು ಸಾವುಗಳು ಕೂಡ ಅಷ್ಟೇ ಮಜವಾಗಿದೆ. ಆದರೆ ಈ ಎಲ್ಲ ಸನ್ನಿವೇಶಗಳು ಹಾಸ್ಯದ ಕದ ತಟ್ಟುತ್ತವೆ. ಮನದೊಳಗೆ ಪ್ರವೇಶಿಸುವಲ್ಲಿ ಕಷ್ಟಪಟ್ಟಿವೆ. ಒಂದಲ್ಲ ಬಿರಿಯಾನಿ, ಆದರೆ ರುಚಿಯಾಗಲು ಇನ್ನೂ ಕೆಲವು ಮಸಾಲೆಗಳು ಅಗತ್ಯವಿದೆಯೇನೋ ಎನಿಸುವಂತೆ ಮಾಡಿಬಿಡುತ್ತದೆ. ಈ ಕತೆ ಮತ್ತು ಇದನ್ನು ಹೇಳಿದ ಶೈಲಿ ಮನರಂಜಕವಾಗಿರುವುದರಿಂದ ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳುತ್ತವೆ. ಶೆಫ್ ಚಿದಂಬರಂ ಮತ್ತು ಸುತ್ತಮುತ್ತಲಿನ ಪಾತ್ರಗಳು ಮತ್ತು ನಡವಳಿಕೆಗಳು ಮನೋರಂಜಕವಾಗಿವೆ. ಶೆಫ್ ಪಾತ್ರದಲ್ಲಿ ಅನಿರುದ್ಧ್ ನಗಿಸುವ ಪ್ರಯತ್ನ ಜೊತೆಗೆ ಭರ್ಜರಿ ಆಕ್ಷನ್ ಕೂಡ ಕಾಣಿಸಿಕೊಳ್ಳುತ್ತದೆ. ನಿಧಿ ಸುಬ್ರಹ್ಮಣ್ಯ ನಗಿಸಿದರೆ, ರೇಚಲ್ ಡೇವಿಡ್ ಸಹಜವಾಗಿ ಕಾಣಿಸಿಕೊಂಡಿದ್ದು ಇವರ ಪಾತ್ರಗಳು ಇಷ್ಟವಾಗುತ್ತದೆ. ಶರಣ್ ಲೋಕೇಶ್ ಗಂಭೀರವಾಗಿ ಕಾಣಿಸುವ ಜೊತೆಗೆ ಹಾಸ್ಯವೂ ಮಾಡಿದ್ದಾರೆ. ಇಡೀ ಚಿತ್ರಕ್ಕೆ ಕಾಮಿಡಿ ಮತ್ತು ಥ್ರಿಲ್ಲರ್ ಅಂಶಗಳ ಸ್ಪರ್ಶ ನೀಡುವ ಜೊತೆಗೆ ಚಿತ್ರವನ್ನು ಇನ್ನೊಂದು ಹಂತಕ್ಕೆ ಏರಿಸಿದ್ದು ರಿತಿಕ್ ಮುರಳೀಧರನ್ ಸಂಗೀತ ಅಷ್ಟೇ ಪೂರಕವಾಗಿ ಉದಯ್ ಲೀನ್ ಛಾಯಾಗ್ರಹಣ ಹಾಗೂ ವಿಜಿತ್ ಚಂದ್ರ ಸಂಕಲನವಿದೆ. ಎಲ್ಲ ಯೋಜನೆಗಳನ್ನು ಬದಿಗಿಟ್ಟು ಹಾಗೆ ಸುಮ್ಮನೆ ಕುಳಿತು ಒಂದಿಷ್ಟು ಮನರಂಜನೆ ಪಡೆದು ಸರಳವಾಗಿ ಕತೆ ನೋಡುವವರಿಗೆ ಶೆಫ್ ಚಿದಂಬರಂ ಒಳ್ಳೆಯ ಆಯ್ಕೆ. ಕನ್ನಡ ಸಿನಿಮಾ ಶೆಫ್ ಚಿದಂಬರಂ, ನಿರ್ದೇಶಕ ಆನಂದರಾಜ್, ನಿರ್ಮಾಣ ರೂಪಾ ಡಿಎನ್, ತಾರಾಗಣ ಅನಿರುದ್ಧ್, ನಿಧಿ ಸುಬ್ರಹ್ಮಣ್ಯ, ರಾಚೆಲ್ ಡೇವಿಡ್, ಶರತ್ ಲೋಕೇಶ. ರೇಟಿಂಗ್ ಕೂಡ ಒಳ್ಳೆ ಸಿಕ್ಕಿದೆ. ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.